ನಾವು ಕಷ್ಟಪಟ್ಟು ದುಡಿದ ಹಣವನ್ನು ದುಡಿಸಬೇಕು, ಹಾಗೆ ಗಳಿಸಬೇಕು ಎಂದರೆ ಹೂಡಿಕೆ ಮಾಡಬೇಕು. ಆದರೆ ಷೇರು ಮಾರುಕಟ್ಟೆ ಮೇಲೆ ನಂಬಿಕೆ ಇಲ್ಲ. ಒಂಚೂರು ರಿಸ್ಕ್ ಇಲ್ಲದೆ ಹೂಡಿಕೆ ಮಾಡಿ ಹಣವನ್ನ ಗಳಿಸೋದು ಹೇಗೆ? ಖಂಡಿತವಾಗಿಯೂ ಚಿಂತೆ ಬೇಡ. ಸ್ವಲ್ಪವೂ ರಿಸ್ಕ್ ಇಲ್ಲದೆ ಒಳ್ಳೆಯ ರಿಟರ್ನ್ಸ್ ಪಡೆಯೋದು ಈಗ ಸುಲಭ. ಅದಕ್ಕೆ ಬೆಸ್ಟ್ ಎನಿಸುವ ಪ್ಲಾನ್ಗಳನ್ನ ನಾವು ಕೊಡ್ತೀವಿ ನೋಡಿ. ರಿಸ್ಕ್ ಇಲ್ಲದೆ ಹೂಡಿಕೆ ಮಾಡೋದು ಸುಲಭ. ಉಳಿಸಿ ಗಳಿಸಿದ ಹಣಕ್ಕೆ ಹೆಚ್ಚಿನ ರಿಟರ್ನ್ಸ್. ಸರಿಯಾದ ಆಯ್ಕೆ ಇದ್ದರೆ ಜಣ ಜಣ ಕಾಂಚನ. ಪೈಸೆ ಪೈಸೆ ಉಳಿಸಿದ ಹಣವನ್ನ ದುಡಿಸಬೇಕು ಎಂದರೆ ಒಳ್ಳೆಯ ಆಯ್ಕೆ ಮಾಡಿಕೊಳ್ಬೇಕು. ಅಂತಹ ಒಳ್ಳೆಯ ಆಯ್ಕೆಗಳಲ್ಲಿ ನಿಶ್ಚಿತ ಠೇವಣಿ ಅಥವಾ ಎಫ್ ಡಿ ಕೂಡ ಒಂದಾಗಿದೆ. ಬ್ಯಾಂಕ್ಗಳಲ್ಲಿ ಎಫ್ ಡಿ ಇರಿಸೋದು ಸೇಫ್ ಆಗಿದ್ದು ಡೀಸೆಂಟ್ ಎನಿಸುವ ರಿಟರ್ನ್ಸ್ ಕೂಡ ದೊರೆಯುತ್ತೆ. ಹೀಗೆ ಹೆಚ್ಚಿನ ರಿಟರ್ನ್ಸ್ ಪಡೆಯಲು ತುಂಬಾ ಅಧ್ಯಯನ ಮಾಡಬೇಕಿಲ್ಲ. ಬದಲಾಗಿ ಒಳ್ಳೆಯ ರಿಟರ್ನ್ಸ್ ಕೊಡುವ ಬ್ಯಾಂಕ್ಗಳಲ್ಲಿ ಸ್ಥಿರ ಠೇವಣಿ ಇರಿಸಿದ್ರೆ ಸಾಕು. ಹಾಗಾದ್ರೆ ಹೆಚ್ಚಿನ ರಿಟರ್ನ್ಸ್ ಕೊಡುವ ಬ್ಯಾಂಕ್ಗಳು ಯಾವುವು? ಪಟ್ಟಿ ಇಲ್ಲಿದೆ ನೋಡಿ. ಬ್ಯಾಂಕ್ನ ಬಡ್ಡಿ ದರ: ಎಚ್ ಡಿ ಎಫ್ ಸಿ ಏಳು ಪಾಯಿಂಟ್ ನಾಲ್ಕು ಸೊನ್ನೆ ಪರ್ಸೆಂಟ್, I D F C ಏಳು ಪಾಯಿಂಟ್ ಒಂಬತ್ತು ಸೊನ್ನೆ ಪರ್ಸೆಂಟ್, ಆರ್ ಬಿ ಎಲ್ bank ಎಂಟು ಪರ್ಸೆಂಟ್, ಕೆನರಾ ಬ್ಯಾಂಕ್ ಏಳು ಪಾಯಿಂಟ್ ನಾಲ್ಕು ಸೊನ್ನೆ ಪರ್ಸೆಂಟ್. ಪಟ್ಟಿಯಲ್ಲಿರುವ ಬ್ಯಾಂಕ್ಗಳು ಸೇರಿ ಹಲವು ಬ್ಯಾಂಕ್ಗಳು ನಿಶ್ಚಿತ ಠೇವಣಿಗೆ ಒಳ್ಳೆಯ ಬಡ್ಡಿಯನ್ನೇ ಕೊಡುತ್ತವೆ. ಮೂರರಿಂದ ಐದು ವರ್ಷಗಳವರೆಗೆ ಎಫ್ ಡಿ ಮಾಡಿಸಿದ್ರೆ ಒಳ್ಳೆಯ ರಿಟರ್ನ್ಸ್ ಸಿಗಲಿದೆ. ಕೆನರಾ ಬ್ಯಾಂಕ್ ಮೂರರಿಂದ ಐದು ವರ್ಷ ಎಫ್ ಡಿ ಇರಿಸಿದ್ರೆ ಶೇಕಡ ಏಳು ಪಾಯಿಂಟ್ ನಾಲ್ಕು ಸೊನ್ನೆಯಷ್ಟು ಬಡ್ಡಿ ದರ ನೀಡಲಿದೆ. ಇನ್ನು ಖಾಸಗಿ ಬ್ಯಾಂಕ್ಗಳಲ್ಲಿ ಆರ್ಬಿಎಲ್ ಬ್ಯಾಂಕ್ ಶೇಕಡ ಎಂಟರಷ್ಟು ಬಡ್ಡಿ ದರ ನೀಡಲಿದೆ. ಸುರಕ್ಷಿತ ಹೂಡಿಕೆಗೆ ಎನ್ಪಿಎಸ್ ಯೋಜನೆ ಬೆಸ್ಟ್. ನಿವೃತ್ತಿಯ ಯೋಜನೆ ಇದ್ದವರಿಗೆ ಒಳ್ಳೆಯ ಆಯ್ಕೆ. ಹಾಗಾದ್ರೆ ಏನಿದು ಎನ್ಪಿಎಸ್ ಯೋಜನೆ? ಸುರಕ್ಷಿತ ಹಾಗೂ ಒಳ್ಳೆಯ ರಿಟರ್ನ್ಸ್ ಕೊಡುವ ಯೋಜನೆಗಳಲ್ಲಿ ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಪಿಂಚಣಿ ಯೋಜನೆ ಅಥವಾ ಎನ್ಪಿಎಸ್ ಯೋಜನೆಯೂ ಉತ್ತಮವಾಗಿದೆ. ಅದರಲ್ಲೂ ಪೋಸ್ಟ್ ಆಫೀಸ್ನಲ್ಲಿ ಎನ್ಪಿಎಸ್ ಯೋಜನೆಯನ್ನ ಆಯ್ಕೆ ಮಾಡಿಕೊಂಡ್ರೆ ವರ್ಷಕ್ಕೆ ಶೇಕಡ ಹನ್ನೆರಡರಿಂದ ಶೇಕಡ ಹದಿನಾಲ್ಕರಷ್ಟು ರಿಟರ್ನ್ಸ್ ಸಿಗಲಿದೆ. ಸುದೀರ್ಘ ಅವಧಿಗೆ ಹೂಡಿಕೆ ಮಾಡುವವರು, ನಿವೃತ್ತಿಯ ಯೋಜನೆ ಹಾಕೊಂಡವರಿಗೆ ಇದು ಹೇಳಿ ಮಾಡಿಸಿದ ಯೋಜನೆಯಾಗಿದೆ.
ಮುನ್ಸಿಪಲ್ ಬಾಂಡ್ಗಳ ಖರೀದಿಯಲ್ಲಿ ರಿಸ್ಕ್ ಕಡಿಮೆ. ಕೇಂದ್ರ, ರಾಜ್ಯ ಸರ್ಕಾರಗಳ ಯೋಜನೆಗಳು ಇವು. ಮುನ್ಸಿಪಾಲಿಟಿಯಲ್ಲಿ ಖರೀದಿಸಿದ್ರೆ ಒಳ್ಳೆಯದು. ಮೂಲ ಸೌಕರ್ಯಗಳ ಅಭಿವೃದ್ಧಿಗಾಗಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಮುನ್ಸಿಪಲ್ ಬಾಂಡ್ ಯೋಜನೆಗಳನ್ನು ಜಾರಿಗೆ ತಂದಿವೆ. ಮುನ್ಸಿಪಾಲಿಟಿಯಲ್ಲಿ ಬಾಂಡ್ಗಳನ್ನು ಖರೀದಿಸಿದ್ರೆ ನಾಲ್ಕರಿಂದ ಆರು ವರ್ಷದಲ್ಲಿ ಸುಮಾರು ಶೇಕಡ ಏಳರಿಂದ ಶೇಕಡ ಹತ್ತರಷ್ಟು ರಿಟರ್ನ್ಸ್ ದೊರೆಯುತ್ತೆ. ಇವು ಸರ್ಕಾರದ ಯೋಜನೆಗಳಾಗಿರೋದ್ರಿಂದ ಅತಿ ಕಡಿಮೆ ರಿಸ್ಕ್ ಇರುತ್ತೆ. ಯಾರು ಬೇಕಾದರೂ ಈ ಬಾಂಡ್ಗಳನ್ನ ಖರೀದಿಸಬಹುದಾಗಿದೆ. ಒಟ್ನಲ್ಲಿ ಷೇರುಗಳ ಖರೀದಿ, ಟ್ರೇಡಿಂಗ್, ಮ್ಯೂಚುವಲ್ ಫಂಡ್ ಸಹವಾಸ ಬೇಡ, ರಿಟರ್ನ್ಸ್ ಕಡಿಮೆ ಇದ್ರೂ ಪರವಾಗಿಲ್ಲ, ಸುರಕ್ಷಿತ ಹೂಡಿಕೆ ಮಾಡಬೇಕು ಅನ್ನುವವರು ಇಂತಹ ಯೋಜನೆಗಳನ್ನು ಆಯ್ಕೆ ಮಾಡಿಕೊಳ್ಳೋದು ಒಳಿತಾಗಿದೆ. ಇದು ಹೂಡಿಕೆಯ ಕುರಿತು ಸಲಹೆ ಮಾತ್ರವೇ ಹೊರತು ಶಿಫಾರಸಲ್ಲ. ಯಾವುದೇ ರೀತಿಯ ಹೂಡಿಕೆ ಮಾಡುವ ಮೊದಲು ತಜ್ಞರ ಸಲಹೆ ಸೂಚನೆ ಪಡೆಯೋದು ಕಡ್ಡಾಯ. ಹೂಡಿಕೆಯ ಮಾದರಿ ಕುರಿತು ಮಾಹಿತಿ ನೀಡೋದಷ್ಟೇ ನಮ್ಮ ಉದ್ದೇಶ.